ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಚಾನಲನ್ನು ನೋಡ್ತಾ ಇರುವಂಥ ತಮಗೆಲ್ಲರಿಗೂ ಶುಭವಾಗಲಿ ಅಂತ ಬಯಸ್ತೇನೆ. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ನಿಮ್ಮಲ್ಲಿ ವಿನಂತಿಯನ್ನು ಇಡ್ತೇನೆ. ಎಂದಿನಂತೆ ಈ ದಿನ ಒಂದು ಇನ್ನೊಂದು ವಿಚಾರವನ್ನು ತಂದಿದ್ದೇನೆ. ಪ್ರತಿಯೊಬ್ಬರು ಹೆದರ್ಕೊಳ್ಳೋದು ಅಂತಂದರೆ ತಮ್ಮ ತಮ್ಮ ಜಾತಕದಲ್ಲಿ ಯಾವ ದೋಷ ಇದೆ ಅಂತ ತಿಳಿದಾಗ ಆ ದೋಷ ಇರಲಿ ಬಿಡಲಿ, ನಿನಗೆ ಇಂತಹ ದೋಷ ಇದೆ ಅಂತ ಅಂದ್ಕೂಡಲೇ ಅವರಿಗೆ ಅದು ಕೇಳಿಯೇ ಭಯಭೀತಿ ಪ್ರಾರಂಭ ಆಗುತ್ತೆ. ಇದಕ್ಕೇನು ಪರಿಹಾರ ಮಾಡ್ಕೊಳ್ಳೋದು ಅಂಥೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಹಲವಾರು ಜ್ಯೋತಿಷಿಗಳನ್ನು ಭೇಟಿ ಮಾಡಿ ಸಂದರ್ಶನ ಮಾಡಿ ಅವರ ಅವ್ರ ಮುಖೇನ ಕೇಳಿ ತಿಳ್ಕೊಳ್ತಾರೆ. ಇದು ಯಾಕೆ ಹೀಗೆ? ದೋಷಗಳು ಕೆಡಿಸುವುದಕ್ಕಿಂತ ಭಯಭೀತಿಗೊಳಿಸುವುದೇ ಹೆಚ್ಚು. ಹಾಗಂತ ಹೇಳಿ ಜಾತಕದಲ್ಲಿ ಪರಾಶರರು ದೋಷಗಳನ್ನು ಹೇಳಿಲ್ಲ. ಇತ್ತೀಚಿನ ಕೆಲವು ಪಂಡಿತರು ದೋಷಗಳನ್ನು ಸೃಷ್ಟಿ ಮಾಡಿದ್ದಾರೆ. ಅದರಲ್ಲಿ ಸಿಕ್ಕಾಪಟ್ಟೆ ಭಯಭೀತಿಗೊಳಿಸ್ತಾ ಇರುವಂಥದ್ದು ಅಂದರೆ ಕಾಳಸರ್ಪ ದೋಷ. ಈ ಕಾಳಸರ್ಪ ದೋಷದ ಬಗ್ಗೆ ನಾನು ಈ ದಿನ ನಿಮಗೆ ಕೆಲವು ವಿವರಣೆಗಳನ್ನು ಕೊಡ್ತೇನೆ. ಕಾಳಸರ್ಪ ದೋಷ ಅಂದ್ಕೊಳ್ಳೇ ಸಿಕ್ಕಾಪಟ್ಟೆ ಹೆದರಿಕೆ, ಭಯ, ಅಂಜಿಕೆ, ಏನು ಕರಿತೀರೋ ಅದನ್ನೆಲ್ಲ ಹೇಳಿ, ಹಾಗೆ ಕೆಟ್ಟದಾಗುತ್ತೆ, ಹೀಗೆ ಕೆಟ್ಟದಾಗುತ್ತೆ, ಆ ರೀತಿ ಆಗುತ್ತೆ, ಈ ರೀತಿ ಆಗುತ್ತೆ, ಏನೂ ಆಗದೇ ಇದ್ದರೂ ಕೂಡ ಹಾಗೇನೋ ಆಗುತ್ತೆ ಅಂತ ಹೇಳಿ ಭಯಪಡುವಂಥದ್ದೇ ಹೆಚ್ಚು. ಈ ರೀತಿ ದೋಷ ಇದ್ದವರು ಎಷ್ಟು ಜನ ಹಾಳಾಗಿದ್ದಾರೆ, ಎಷ್ಟು ಜನ ಸತ್ತೋಗಿದ್ದಾರೆ, ಎಷ್ಟು ಜನ ಕೆಟ್ಟೋಗಿದ್ದಾರೆ ನೀವು ನೋಡಿಕೊಂಡು ಬಂದಾಗ ನಿಮಗೆ ಒಂದು ಲಕ್ಷಕ್ಕೆ ಒಬ್ಬರು ಸಿಕ್ಕಬಹುದು ಅಷ್ಟೇ. ದೋಷಗಳು ಇಡೀ ಜೀವನ ಪರ್ಯಂತ ಏನೂ ತೊಂದರೆ ಕೊಡೋದಿಲ್ಲ. ಅವಕ್ಕೆ ಅಂಥೇಳಿ ಕೆಲವು ಸಮಯ ಇರುತ್ತೆ, ಆ ಸಮಯದಲ್ಲಿ ಮಾತ್ರವೇ ಅವು ತೊಂದರೆಯನ್ನು ನೀಡಬಹುದು. ಈಗ ಕಾಳಸರ್ಪ ದೋಷ ಅಂದರೆ ಹೇಗಪ್ಪ ಅಂತಂದರೆ ಈ ದಿನ ನಾನು ನಿಮಗೆ ಹೇಳ್ತೀನಿ. ಈ ಜಾತಕ ಕುಂಡಲಿ ಒಂದರಿಂದ ಹನ್ನೆರಡು ರಾಶಿಗಳಿವೆ, ಹನ್ನೆರಡು ಮನೆಗಳಿವೆ, ಹನ್ನೆರಡು ಭಾವಗಳಿವೆ. ಈ ಹನ್ನೆರಡು ರಾಶಿಗಳಿಗೆ ಹನ್ನೆರಡು ವಿಧದ ಕಾಳಸರ್ಪ ದೋಷನೋ ಯೋಗನೋ ಹೇಳಿದ್ದಾರೆ. ಅದರಲ್ಲಿ ಒಂದನೇದಾಗಿ ಅನಂತ ಕಾಳಸರ್ಪ ದೋಷ, ಕುಲಿಕ ಕಾಳಸರ್ಪ ದೋಷ, ವಾಸುಕಿ ಕಳ ಕಾಳಸರ್ಪ ದೋಷ, ಶಂಖಪಾಲ ಕಾಳಸರ್ಪ ದೋಷ, ಪದ್ಮಕಾಳ ಸರ್ಪದೋಷ, ಮಹಾಪದ್ಮ ಕಾಳಸರ್ಪದೋಷ, ತಕ್ಷಕ ಕಾಳಸರ್ಪದೋಷ, ಕಾರ್ಕಾಟ ಕಾರ್ಕೋಟಕ ಕಾಳಸರ್ಪದೋಷ, ಶಂಖಚೂಡ ಕಾಳಸರ್ಪದೋಷ, ಘಟಕ ಕಾಳಸರ್ಪದೋಷ, ವಿಷಧಾರ ಕಾಳಸರ್ಪದೋಷ ಮತ್ತು ಕೊನೆಯದಾಗಿ ಶೇಷನಾಗ ಕಾಳಸರ್ಪದೋಷ. ಹೀಗೆ ದೋಷ ಅಂತ ಕರೆದು ಬಿಡ್ತಾರೆ. ಅದು ಯೋಗನೂ ಆಗಿರ್ಬೋದಲ್ವೇ? ಯೋಗ ಅಂತೇಳಿ ತಕ್ಷಣ ಹೇಳಿದರೆ ಎಲ್ಲರೂ ಖುಷಿಯಾಗಿ ಸಂತೋಷವಾಗಿರ್ತಾರೆ. ಜಾತಕಕ್ಕೆ ಅದು ಭಯಪಡೋದಿಲ್ಲ, ಯಾರಲ್ಲೂ ತೋರಿಸ್ಲಿಕ್ಕೆ ಹೋಗೋದಿಲ್ಲ. ಅದೇ ದೋಷ ಅಂತ ಹೇಳಿದಾಗ ಎಲ್ಲರೂ ಜಾತಕದ ಮೊರೆ ಹೋಗ್ತಾರೆ. ಈ ದೋಷವಾಗಲಿ ಯೋಗವಾಗಲಿ ಹೇಗೆ ಹುಟ್ಟುತ್ತೆ? ಇಲ್ಲಿ ಹೇಳಿರೋದು ಹನ್ನೆರಡು ಹನ್ನೆರಡು ಮನೆಗಳಿಗೆ ಇರುವಂತಹ ಕಾಳಸರ್ಪ ದೋಷ ಅಥವಾ ಯೋಗಗಳು. ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ವಿಂಗಡಿಸಿ ನೋಡಿದಾಗ ಎರಡನೇ ಮನೆ ನಿಮ್ಮ ಲಗ್ನ ಯಾವುದಿರುತ್ತೋ ಆ ಲಗ್ನದಿಂದ ಎರಡನೇ ಮನೆ, ನಾಲ್ಕನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ, ಇವುಗಳಲ್ಲಿ ರಾಹು ಅಥವಾ ಕೇತು, ರಾಹು ಅಥವಾ ಕೇತು ಕುಳಿತು ಆಗ ಇದ್ದಾಗ ಇದರ ನಡುವೆ ರಾಹು ಕೇತುಗಳ ನಡುವೆ ಹನ್ನೆರಡು ಮನೆ ಅಂತಂದರೆ ರಾಹು ಕೇತುಗಳ ನಡುವೆ ಇದರ ಬಲಭಾಗಕ್ಕಾಗಲಿ ಅಥವಾ ಇದರ ಎಡಭಾಗಕ್ಕಾಗಲಿ, ರಾಹುವಿನ ಬಲಭಾಗಕ್ಕಾಗಲಿ ಕೇತುವಿನ ಎಡಭಾಗಕ್ಕಾಗಲಿ ಅಥವಾ ಕೇತುವಿನ ಬಲಭಾಗಕ್ಕಾಗಲಿ ರಾಹುವಿನ ಎಡಭಾಗದಿಂದಾಗಲಿ ರಾಹು ಕೇತುಗಳ ಮಧ್ಯೆ ಈ ಗ್ರಹಗಳು ಸೇರಿದಾಗ ಇಂತಹ ಯೋಗಗಳು ಅಥವಾ ದೋಷಗಳು ಆಗುತ್ತೆ ಅಂತ ಹೇಳ್ತಾರೆ. ಅದರಲ್ಲಿ ಎರಡು, ನಾಲ್ಕು, ಎಂಟು, ಹನ್ನೆರಡು ಈ ಮನೆಗಳಲ್ಲಿ ಸ್ವಲ್ಪ ದೋಷಪೂರಿತವಾಗಿರುತ್ತೆ. ಒಂದು, ಮೂರು, ಐದು, ಆರು, ಏಳು, ಒಂಬತ್ತು, ಹತ್ತು, ಹನ್ನೊಂದನೇ ಮನೆಗಳಲ್ಲಿ ಯೋಗವಾಗಿ ಪರಿಣಾಮ ಬೀರುತ್ತೆ. ಇದು ಯೋಗ, ನೆನಪಿಡಿ, ಭಯಭೀತರಾಗೋದು ಅವಶ್ಯಕತೆ ಇಲ್ಲ. ಎರಡು, ನಾಲ್ಕು, ಎಂಟು, ಹನ್ನೆರಡನೇ ಮನೆಯಲ್ಲಿದ್ದಾಗ ಸ್ವಲ್ಪ ಮಟ್ಟಿನ ದೋಷ ಆಗುತ್ತೆ. ಒಂದು, ಮೂರು, ಐದು, ಆರು, ಏಳು, ಒಂಬತ್ತು, ಹತ್ತು, ಹನ್ನೊಂದನೇ ಮನೆಯಲ್ಲಿದ್ದಾಗ ಕಾಳಸರ್ಪ ಯೋಗ ಆಗುತ್ತೆ. ಈ ಯೋಗಗಳಿದ್ದವರು ಸಿಕ್ಕಾಪಟ್ಟೆ ಶ್ರೀಮಂತರಾಗಿ ಅತ್ಯು ಅತ್ಯುತ್ತಮ ಜೀವನವನ್ನು ಇವರು ನಡೆಸೋರಾಗಿರ್ತಾರೆ. ಹಾಗೆಯೇ ಬರೀ ಆ ಮನೆಯಲ್ಲಿ ಇದ್ದಾಗ ಇದ್ದಾಕ್ಷಣವೇ ಆ ರೀತಿ ಆಗಬೇಕು ಅಂತ ಇಲ್ಲ.
ರಾಹು ಅಥವಾ ಕೇತುವನ್ನು ನೋಡಿಕೊಳ್ಳಿ, ಅವರ ಡಿಗ್ರಿಯನ್ನು ಗುರುತಿಸಿ, ಇತರೆ ಡಿಗ್ರಿ ಇತರೆ ಗ್ರಹಗಳ ಡಿಗ್ರಿ ಇದಕ್ಕೆ ಹಿಂದೆ ಬಂದಿದ್ದಲ್ಲಿ, ಹಿಂದೆ ಮುಂದೆ ಇದ್ದಲ್ಲಿ ಆ ಈ ಯಾವ ದೋಷಗಳು ಬರುವುದಿಲ್ಲ ಮತ್ತು ಈ ಯಾವ ಯೋಗಗಳು ಆಗೋದಿಲ್ಲ. ಬರೀ ಮನೆಯಿಂದ ಅಷ್ಟೇ ಅಲ್ಲ, ರಾಹು ಕೇತುಗಳ ಡಿಗ್ರಿಯನ್ನು ಪಡೆದು ತೆಗೆದುಕೊಂಡು ಅದರ ನಂತರ ಗ್ರಹಗಳ ಡಿಗ್ರಿಯನ್ನು ನೋಡಿದಾಗ ಮಾತ್ರವೇ ಅದು ದೋಷ ಅಥವಾ ಯೋಗ ಇದೆಯೋ ಇಲ್ವೋ ಎನ್ನುವುದು ಗೊತ್ತಾಗೋದು. ಅಕಸ್ಮಾತ್ ಈ ಎರಡು ನಾಲ್ಕು ಎಂಟು ಹನ್ನೆರಡರಲ್ಲಿ ಸಂಭವಿಸಿದೆ ಅಂತ ಇಟ್ಕೊಳ್ಳಿ. ಹಾಗಿದ್ದಾಗ ಇವರು ಜೀವನ ಪೂರ್ತಿ ಅದೇ ರೀತಿ ಇರ್ತಾರೆ? ಖಂಡಿತ ಇಲ್ಲ. ರಾಹು ದಶೆಯೋ ಅಥವಾ ಕೇತು ದಶೆಯೋ, ರಾಹು ದಶೆ ಹದಿನೆಂಟು ವರ್ಷ ನಡೆಯುತ್ತೆ, ಕೇತು ದಶೆ ಏಳು ವರ್ಷ ನಡೆಯುತ್ತೆ. ಇವುಗಳಲ್ಲಿ ಭುಕ್ತಿಗಳು ಬರುತ್ತವೆ. ಆ ಭುಕ್ತಿಗಳಲ್ಲಿ ಒಳ್ಳೆಯ ಭುಕ್ತಿ ಇದ್ದಾಗ ಈ ದೋಷ ಅವರಿಗೆ ಅಷ್ಟು ತೊಂದರೆಯನ್ನು ಕೊಡೋದಿಲ್ಲ. ಕೆಟ್ಟ ಭುಕ್ತಿಗಳು ಬಂದಾಗ ಸ್ವಲ್ಪ ಮಟ್ಟಿಗೆ ಆ ಭುಕ್ತಿ ಮುಗಿಯುವವರೆಗೂ ಅವರಿಗೆ ಸ್ವಲ್ಪ ಸಂಕಟಗಳು ಎದುರಾಗುತ್ತವೆ. ಎರಡನೇ ಮನೆಯಲ್ಲಿದ್ದಾಗ ಹಣಕಾಸಿನ ತೊಂದರೆ ಆಗ್ಬೋದು, ಕುಟುಂಬದ ನಷ್ಟ ಆಗ್ಬೋದು, ಕುಟುಂಬದಲ್ಲಿ ಒಳಜಗಳಗಳು ಪ್ರಾರಂಭ ಆಗ್ಬೋದು, ಈ ರೀತಿ ಆಗುತ್ತೆ. ನಾಲ್ಕನೇ ಮನೆಯಲ್ಲಿದ್ದಾಗ ಆಸ್ತಿ ಬಗ್ಗೆ ಜಗಳಗಳಾಗ್ಬೋದು, ವಾಹನದಿಂದ ಆಗ್ಬೋದು, ವಾಹನ, ಆಮೇಲೆ ಕೃಷಿಯಿಂದ, ಹೀಗೆ ಇತರೆ ಮೂಲಗಳಿಂದ ತೊಂದರೆಗಳನ್ನು ಅನುಭವಿಸ್ಬೋದು ಅಥವಾ ಆ ತೊಂದರೆಗಳಿಂದ ಬಿಡುಗಡೆಯಾದರೂ ಕೂಡ ಆಗಬಹುದು. ಎಂಟನೇ ಮನೆಯಲ್ಲಿ ಆದರೆ ಪಿತ್ರಾರ್ಜಿತ ಆಸ್ತಿಯಿಂದ ಅಥವಾ ಕೆಟ್ಟ ಕೆಲಸಗಳಿಂದ ತೊಂದರೆಗೆ ಸಿಲುಕಿಕೊಳ್ಳಬಹುದಾಗಿದೆ. ಹನ್ನೆರಡನೇ ಮನೆಯಲ್ಲಿ ಇದ್ದರೆ ಸಾಲ ಮಾಡಿ ಅಥವಾ ನಷ್ಟ ಹೊಂದಿ ಅಥವಾ ಪಲಾಯನ ಮಾಡಿ ತೊಂದರೆಗಳನ್ನು ಮೈ ಮೇಲೆ ಎಳೆದುಕೊಳ್ಳುವಂತಹ ಸಂಭವಗಳು ಈ ಇಷ್ಟು ಕ್ಷೇತ್ರಗಳಿಂದ ಆಗುತ್ತೆ. ಇಲ್ಲಿ ಎಲ್ಲೂ ಕೂಡ ದೋಷ ಆಗಲಿ ಯೋಗ ಆಗಲಿ ಆದರೆ ಮರಣ ಹೊಂದುತ್ತಾರೆ ವ್ಯಕ್ತಿ ಅಂಥೇಳಿ ಎಲ್ಲೂ ಇಲ್ಲ. ಇದಕ್ಕಾಗಿ ನೀವು ಭಯ ಭೀತಿ ಪಟ್ಟುಕೊಳ್ಳೋದು ಅವಶ್ಯಕತೆ ಇಲ್ಲ. ಆ ರಾಹು ಅಥವಾ ಕೇತು ದಶೆ ನಡೀತಿರುವಾಗ ಭುಕ್ತಿಗಳನ್ನು ಗಮನಿಸಿಕೊಂಡರೆ ಅಷ್ಟೇ ಸಾಕು. ಒಳ್ಳೆಯ ಭುಕ್ತಿ ಬಂದಾಗ ಈ ದೋಷಗಳು ತೊಂದರೆ ಕೊಡೋದಿಲ್ಲ, ಕಷ್ಟ ಕೊಡೋದಿಲ್ಲ. ಈ ದಶೆಯು ಕಷ್ಟವನ್ನು ಕೊಡೋದಿಲ್ಲ. ಅದೇ ಕೆಟ್ಟ ಭುಕ್ತಿ ಬಂದಾಗ ಮಾತ್ರವೇ ಅಷ್ಟು ಕಾಲದವರೆಗೆ ನಿಮಗೆ ತೊಂದರೆಯನ್ನು ನೀಡಬಲ್ಲವಾಗಿರುತ್ತವೆ. ಇದು ಕಾಳಸರ್ಪ ದೋಷ ಅಥವಾ ಯೋಗ, ಇವು ಇದರ ಬಗ್ಗೆ ಒಂದು ಸಣ್ಣ ವಿವರಣೆಯನ್ನು ನೀಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.